ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆ ಅರ್ಥಶಾಸ್ತ್ರದ ವೇದಿಕೆಗೆ ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತವನ್ನ ಮಾಡ್ತಾ, ಆತ್ಮೀಯರೇ, ಇವತ್ತಿನ ಒಂದು ಈ ಅವಧಿಯಲ್ಲಿ ಅತಿ ಪ್ರಮುಖವಾದಂತ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡೋಣ. ಏನ್ ಟಾಪಿಕ್ ಟಾಪಿಕ್ ಅಂತಂದ್ರ ಆ, ಬೇಡಿಕೆ ಅಥವಾ ಡಿಮಾಂಡ್ ಎಂಬ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡೋಣ. ಈ ಒಂದು ಟಾಪಿಕ್ ಕೇವಲ ನಿಮ್ಮ ಬಿ ಎ ಎಕ್ಸಾಮ್ಗೆ ಮಾತ್ರ ಸೀಮಿತವಾಗಿರದೆ, ನೀವು ನಾಳೆ ಏನಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಆ ಫೇಸ್ ಮಾಡುವಂತ ಮನಸ್ಸಿತ್ತಂತಂದ್ರ, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ನಿಮ್ಗೆ ಏನ್ ಮಾಡ್ತಾರ, ಬೇಡಿಕೆಯ ಬಗ್ಗೆ ಏನೋ ಬೇಡಿಕೆಯ ಬಗ್ಗೆ ಆ ಪ್ರಶ್ನೆಗಳನ್ನ ಕೇಳುವುದನ್ನ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಕಾಣ್ತೀವಿ. ಹೀಗಾಗಿ ಈ ಒಂದು ಅವಧಿಯಲ್ಲಿ ಬೇಡಿಕೆ ಅಂದ್ರೇನು, ಆಮೇಲೆ ಬೇಡಿಕೆ ನಿಯಮ ಅಂದ್ರೇನು, ಬೇಡಿಕೆಯ ಅನುಸೂಚಿ, ಬೇಡಿಕೆಯ ರೇಖಾಚಿತ್ರ ಮತ್ತು ಬೇಡಿಕೆಯ ಕಲ್ಪನೆಗಳು ಮತ್ತು ಬೇಡಿಕೆಯ ಟೀಕೆಗಳು ಮತ್ತು ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಲು ಕಾರಣಗಳು ಏನು ಎಂಬುದನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆಗೆ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಮೊದಲಿಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡುವುದರಿಂದ ನೀವು ಡೈಲಿ ಹಾಕುವಂತ ನೋಟಿಫಿಕೇಶನ್ ಆಗ್ತಾವ, ನಿಮಗೆ ಲಭ್ಯ ಆಗ್ತಾವ. ಏನ ಬನ್ನಿ, ತರಗತಿಯನ್ನ ಪ್ರಾರಂಭವನ್ನ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನೀವು ಮೊದಲಿಗೆ ನಿಯಮವನ್ನು ತಿಳ್ಕೊಬೇಕಾಗ್ತದ. ಏನು ಬೇಡಿಕೆ ಅಂದ್ರೆ ಏನು ಎಂಬುದರ ಬಗ್ಗೆ ಅಧ್ಯಯನವನ್ನ ಮಾಡ್ಬೇಕಾಗ್ತದ. ಬೇಡಿಕೆ ಅಂತಂದ್ರೆ ಸಾಮಾನ್ಯ ಭಾಷೆಯಲ್ಲಿ ಬಯಕೆ ಮತ್ತು ಆಸೆ ಅಂತ ಕರಿತೇವೆ ನಾವು. ಆಲ್ಮೋಸ್ಟ್ ಪಿ ಯು ಸಿ ಓದುವಾಗ ನೀವು ಅಧ್ಯಯನವನ್ನ ಮಾಡಿರ್ಬೋದು. ಏನೋ ಸ- ಕ- ಸಾಮಾನ್ಯವಾಗಿ ಆಡು ಭಾಷೆ ಒಳಗ ಡಿಮಾಂಡ್ ಅಂತಂದ್ರ, ಬೇಡಿಕೆ ಅಂತಂದ್ರ ಬಯಕೆ ಅಥವಾ ಆಸೆ ಎಂಬ ಅರ್ಥವನ್ನ ಕೊಡ್ತದ. ಯಾವುದೋ ಕಣ್ಣಿಗೆ ಒಂದು ವಸ್ತು ಕಾಣ್ತದ, ಆ ವಸ್ತು ಅಂತ ತಿನ್ಬೇಕಂತ ಆಸೆ ಆಗ್ತದ ಅಥವಾ ಬಯಕೆ ಆಗ್ತದ, ಅದಕ್ಕೆ ನಾವು ಡಿಮಾಂಡ್ ಅಂತ ಕರಿತೀವಿ. ಇದು ಸಾಮಾನ್ಯ ಭಾಷೆ ಒಳಗ. ಆದ್ರೆ ಈ ಸಾಮಾನ್ಯ ಭಾಷೆ ಒಳಗ ಆಸೆ ಮತ್ತು ಬಯಕೆ ಅಥವಾ ಡಿಮಾಂಡ್ ಆಗತ್ತೇನೋ ಎಂಬ ಪ್ರಶ್ನೆ ನಾವು ನಮ್ಮಷ್ಟಕ್ಕೆ ನಾವು ಮಾಡ್ಕೋಬೇಕು. ಅದು ಆಗೋದಿಲ್ಲ. ಹೀಗಾಗಿ ಅರ್ಥಶಾಸ್ತ್ರ ಒಳಗ ಬೇಡಿಕೆ ಅಂದ್ರೇನು ಎಂಬುದಕ್ಕೆ ವಿಶೇಷವಾದಂತ ಒಂದು ಅರ್ಥವನ್ನ ಕೊಡಲಾಗಿದೆ. ಅರ್ಥದ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಬೇಡಿಕೆಗೆ ಅರ್ಥಶಾಸ್ತ್ರದಲ್ಲಿ ವಿಶೇಷವಾದ ಒಂದು ಸ್ಥಾನಮಾನವನ್ನ ಕೊಡಲಾಗಿದೆ. ಅರ್ಥಶಾಸ್ತ್ರವನ್ನ ಓದುವಂತ ವಿದ್ಯಾರ್ಥಿಗಳು ನೀವು ಮೊದಲಿಗೆ ಏನ್ ಮಾಡ್ಬೇಕು, ಡಿಮಾಂಡ್ ಮತ್ತು ಸಪ್ಲೈ ಬಗ್ಗೆ ಅಧ್ಯಯನವನ್ನ ಮಾಡ್ಕೋಬೇಕು. ಡಿಮಾಂಡ್ ಮತ್ತು ಸಪ್ಲೈ ಬಗ್ಗೆ ನೀವು ಅಧ್ಯಯನ ಮಾಡ್ಕೊಂಡ್ರ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ECONOMICS ಏನು ತಿಳಿದಂಗ ಅರ್ಥ ಆಗ್ತದ. ಹೀಗಾಗಿ ಇಲ್ಲಿ ನೋಡ್ರಿ, ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಈಗ ಡಿಮಾಂಡ್ ಅಂದ್ರೆ ಏನು ಎಂಬುದನ್ನ ನಾವು ತಿಳ್ಕೊಬೇಕು. ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಅವಧಿ ಫಿಕ್ಸ್ ಆಗಿ ನಿನಗ್ ಮನ್ಸಿಗೆ ಬಂದಂಗಲ್ಲ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ನಿರ್ದಿಷ್ಟ ಬೆಲೆಯಲ್ಲಿ, ಒಂದು ಅವಧಿ ಫಿಕ್ಸ್ ಅದ, ಒಂದು ನಿರ್ದಿಷ್ಟ ಬೆಲೆ ಫಿಕ್ಸ್ ಅದ. ಆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಕೊಂಡುಕೊಳ್ಳಲಾಗುವ ವಸ್ತುವನ್ನ ಖರೀದಿ ಮಾಡಲಾಗುವ ವಸ್ತುಗಳ ಪರಿಮಾಣಕ್ಕೆ ಬೇಡಿಕೆ ಎಂದು ಕರೆಯುತ್ತೇವೆ. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಕೊಂಡುಕೊಳ್ಳಲಾಗುವ ವಸ್ತುಗಳ ಪರಿಮಾಣಕ್ಕೆ ಅರ್ಥಶಾಸ್ತ್ರವನ್ನು ನಾವೇನ್ ಕರಿತೀವಿ? ಬೇಡಿಕೆ ಎಂದು ಕರೆಯುತ್ತೇವೆ. ಇದು ಎಲ್ಲಾ ವಿದ್ಯಾರ್ಥಿಗಳು ಮೊದಲಿಗೆ ಸೂಕ್ಷ್ಮವಾಗಿ ತಿಳ್ಕೊಬೇಕು. ಈ ನೀವು ಮೀನಿಂಗ್ ತಲೆಯಾಗ ಹೋಗ್ಲಿಕ್ಕಂತಂದ್ರೆ ನಿಮ್ಗೆ ಒಂದ್ ಇದನ್ನ ಒಂದ್ ಎಕ್ಸಾಂಪಲ್ ಕೊಡ್ತೀನಿ, ಎಕ್ಸಾಂಪಲ್ ಮೂಲಕ ಮೀನಿಂಗ್ ತಲೆಯಾಗ ಇಟ್ಕೋರಿ. ಒಂದು ನಿರ್ದಿಷ್ಟ ಅವಧಿ ಅಂತಂದ್ರೆ ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಎರಡು ಅಂತ ತಿಳ್ಕೊ. ಇದು ಒಂದು ನಿರ್ದಿಷ್ಟ ಅವಧಿ. ನನಗೆ ವರ್ಷ ಬೇಡಪ್ಪ, ನಿರ್ದಿಷ್ಟ ಅವಧಿ ಅಂತಂದ್ರೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಅವಧಿ ಫಿಕ್ಸ್ ಐತೆ, ನಿನಗ್ ಬೇಕಾದಾಗಲ್ಲ, ಒಂದು ನಿರ್ದಿಷ್ಟ ಅವಧಿ. ಎರಡು ಎಕ್ಸಾಂಪಲ್ ಕೊಟ್ಟೆನೆ, ಒಂದು ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಎರಡನೇ ಇಸ್ವಿ, ಇದು ನಿರ್ದಿಷ್ಟ ಅವಧಿ. ಈಗ ನಿನಗಾದ ಬೇಡಪ್ಪ, ಇವತ್ತಿನ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಅದು ಒಂದು ನಿರ್ದಿಷ್ಟ ಅವಧಿ. ಆ ನಿರ್ದಿಷ್ಟ ಅವಧಿಯಲ್ಲಿ ಬೆಲೆ ಕೂಡ ಒಂದು ನಿರ್ದಿಷ್ಟವಾಗಿರ್ತದೆ. ಇಲ್ಲಿ ಹತ್ತು ರೂಪಾಯಿ ಅಂತ ತಿಳ್ಕೊ, ಬೆಲೆ ಎಷ್ಟು? ಹತ್ತು ರೂಪಾಯಿ. ಇಲ್ಲಿ ಬೆಲೆ ಎಷ್ಟು? ಒಂದು ಇಪ್ಪತ್ತು ರೂಪಾಯಿ ಅಂತ ತಿಳ್ಕೊ. ಒಂದ್ ಕಡೆ ಹತ್ತು ರೂಪಾಯಿ ಬೆಲೆ ಐತಿ, ಇನ್ನೊಂದ್ ಕಡೆ ಇಪ್ಪತ್ತು ರೂಪಾಯಿ ಬೆಲೆ ಐತಿ. ಓಕೆನಾ? ಆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹತ್ತು ರೂಪಾಯಿ ಏನ್ ಬೆಲೆ ಇದೆಯಲ್ಲ, ಆ ಹತ್ತು ರೂಪಾಯಿ ಬೆಲೆ ಇರುವಂತ ವಸ್ತುವನ್ನು ಎಷ್ಟು ಪ್ರಮಾಣದಲ್ಲಿ ಕೊಂಡ್ಕೊಳ್ತಿ? ನೀ ಇಪ್ಪತ್ತು ತಗೋಬಹುದು, ಮೂವತ್ತು ತಗೋಬಹುದು, ನಲ್ವತ್ತು ತಗೋಬಹುದು, ಐವತ್ತು, ನಿನ್ಗೆ ಎಷ್ಟು ಮನ್ಸಿಗೆ ಬರುತ್ತೆ ಅಷ್ಟು ತಗೋಬಹುದು. ಓಕೆನಾ? ಆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ನಿರ್ದಿಷ್ಟ ಬೆಲೆಯಲ್ಲಿ ನೀನು ಕೊಂಡುಕೊಳ್ಳುವಂತ ಪ್ರಮಾಣಕ್ಕೆ ನಾವ್ ಏನ್ ಕರಿತೀವಿ? ECONOMICS ಒಳಗ ಬೇಡಿಕೆ ಎಂಬುದನ್ನ ನಾವು ಕರಿತೀವಿ. ಓಕೆನಾ? ಎರಡು ಎಕ್ಸಾಂಪಲ್ ಅದಾವ, ಎರಡು ಎಕ್ಸಾಂಪಲ್ ಮೂಲಕ ನೀವೇನ್ ಮಾಡ್ಬೇಕು ವಿದ್ಯಾರ್ಥಿಗಳು ಆ ಮೀನಿಂಗ್ ಅನ್ನ ಕ್ಲಿಯರ್ ಅನ್ನ ಮಾಡ್ಕೋಬೇಕು. ಕ್ಲಿಯರ್ ಆತಂತೇಳಿ ವಿದ್ಯಾರ್ಥಿಗಳನ್ನ ತಿಳ್ಕೊತೇನೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಏನಂತಂದ್ರ ಆ ಬೇಡಿಕೆಯು ಎಷ್ಟು ಅಂಶಗಳನ್ನ ಒಳಗೊಂಡಿರುತ್ತದೆ? ಬೇಡಿಕೆಯು ಮೂರು ಅಂಶಗಳನ್ನ ಒಳಗೊಂಡಿರ್ತದ. ಎಷ್ಟು ಅಂಶಗಳನ್ನ? ಮೂರು ಅಂಶಗಳನ್ನ. ಒಂದು, ವಸ್ತುವನ್ನ ಕೊಂಡುಕೊಳ್ಳುವಂತ ಮನಸ್ಸು ಬೇಕು. ನೋಡ್ರಿ, ಎಲ್ಲಿ ವಸ್ತು ಅದ, ಕಣ್ಣಿಗೆ ಕಾಣ್ತದ, ನನ್ನ ಮುಂದ್ಗಡೆ ಅದ ಅಥವಾ ನಿಮ್ ಮುಂದ್ಗಡೆ ಅದ. ಆ ವಸ್ತು ಮುಂದ್ಗಡೆ ಇದ್ದಾಗ ಆ ವಸ್ತುವನ್ನ ನಿನಗ ಕೊಂಡುಕೊಳ್ಳುವಂತ ಮನಸ್ಸಾಗ್ಬೇಕು ಮೊದ್ಲೇ. ಮನಸ್ಸಾದ್ಮೇಲೆ ಆ ಕೊಂಡುಕೊಳ್ಳುವ ಆಸೆ ಮತ್ತು ಬಯಕೆ ಉದ್ಭವ ಆಗ್ಬೇಕು. ಕೇವಲ ಮನಸ್ಸಷ್ಟಾಗ ಆಗೋದಿಲ್ಲ, ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಆಸೆನೂ ಆಗ್ಬೇಕು ಅಥವಾ ಬಯಕೆನೂ ಕೂಡ ಆಗ್ಬೇಕು. ಈಗ ಮನಸ್ಸು ಬಂತು, ಆಸೆನೂ ಬಂತಿ, ಬಯಕೆನೂ ಬಂತಿ, ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಕೂಡ ಬೇಕಾಗ್ತದೆ. ಸಾಮರ್ಥ್ಯ ಅಥವಾ ಶಕ್ತಿ. ಈ ಮನಸ್ಸು, ಬಯಕೆ ಮತ್ತು ಶಕ್ತಿ ಈ ಇಷ್ಟು ಇದ್ದಾಗ ಮಾತ್ರ ಅದಕ್ಕೆ ನಾವೇನಂತ ಕರಿತೇವೆ? ಬೇಡಿಕೆ ಉದ್ಭವಿಸಲು ಕಾರಣ ಆಗ್ತದ ಎಂಬುದು ನಾವೇನ್ ಮಾಡ್ಬೇಕು, ಈ ಒಂದು ಅವಧಿಯಲ್ಲಿ ಅಧ್ಯಯನವನ್ನ ಮಾಡ್ಬೇಕಾಗ್ತದ. ಏನ ಇಷ್ಟು ಬೇಡಿಕೆ ಅಂದ್ರೆ ಏನು? ಏನ ಬೇಡಿಕೆ ಒಂದು ಎಕ್ಸಾಂಪಲ್ ಕೊಟ್ಟೇನೆ, ಆ ಎಕ್ಸಾಂಪಲ್ ನೀವು ತಿಳ್ಕೊಂಡ್ರೆ ನಿಮ್ಗೆ ಬೇಡಿಕೆ ಮೀನಿಂಗ್ ಅನ್ನ ಸುಲಭವಾಗಿ ನೆನಪಲ್ಲಿ ಇಟ್ಕೋಬಹುದು. ಆಮೇಲೆ ಬೇಡಿಕೆ ಆಗಕ್ಕೆ ಎಷ್ಟು ಅಂಶಗಳನ್ನ ಅವಲಂಬಿಸಿದೆ? ಮೂರು ಅಂಶ, ಒಂದು ಮನಸ್ಸು, ಆಸೆ ಮತ್ತು ಸಾಮರ್ಥ್ಯ. ಇಷ್ಟು ಮೀನಿಂಗ್ ಒಳಗ ತಿಳ್ಕೊಬೇಕಾಗ್ತದ.
ಇಷ್ಟಾದ್ಮೇಲೆ ನಿಮ್ಮ ಸೆಮ್ ಎಕ್ಸಾಮ್ ಅವ್ರು ಏನ್ ಮಾಡ್ತಾ ಅಂತಂದ್ರೆ, ಆ ಬೇಡಿಕೆ ನಿಯಮವನ್ನ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನಾವೇನ್ ಮಾಡೋಣ, ಬೇಡಿಕೆಯನ್ನ ನಿರ್ಧರಿಸುವಂತ ಅಂಶಗಳು ಯಾವುವು ಎಂಬುದರ ಬಗ್ಗೆ ಅಧ್ಯಯನ ಮಾಡಿ ಆಮೇಲೆ ನಾವೇನ್ ಮಾಡೋಣ, ಬೇಡಿಕೆ ನಿಯಮದ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಇಲ್ಲಿ ನೋಡ್ರಿ, ಆ ಬೇಡಿಕೆಯನ್ನ ನಿರ್ಧರಿಸುವಂತ ಅಂಶಗಳಲ್ಲಿ ಒಂದೇದ್ ಯಾವುದು? ವಸ್ತುವಿನ ಬೆಲೆ. ಈ ವಸ್ತುವಿನ ಬೆಲೆ ಮೂಲಕ ನಾವೇನ್ ಮಾಡ್ಬೋದು, ಬೇಡಿಕೆಯನ್ನ ನಿರ್ಧಾರವನ್ನ ಮಾಡ್ಬೋದು. ಏನೈತಿ ಇಲ್ಲಿ, ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆತಂದ್ರ, ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆದ್ರೆ ಬೇಡಿಕೆಯಲ್ಲಿ ಬದಲಾವಣೆ ಆಗುತ್ತೆ. ಕಾಮನ್ ಆಗಿ ನಾವು ನಮಗ್ ಗೊತ್ತು, ನಿಮಗ್ ಗೊತ್ತು. ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆತಂತಂದ್ರ ಆಟೋಮೆಟಿಕ್ ಆಗಿ ಬೇಡಿಕೆ ಏನಾಗ್ತದೆ, ಬದಲಾವಣೆ ಆಗ್ತದೆ. ಹೆಂಗಂತಂದ್ರ ಬೆಲೆ ಹೆಚ್ಚಾದರೆ ಬೇಡಿಕೆಯು ಕಡಿಮೆ ಆಗುತ್ತದೆ. ಬೆಲೆ ಹೆಚ್ಚಿಗೆ ಆತಂದ್ರ ಬೇಡಿಕೆಯು ಕಡಿಮೆ ಆಗುತ್ತದೆ. ಬೆಲೆ ಕಡಿಮೆ ಆತಂತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಇಲ್ಲಿ ನೀನು ಇದು ಬೆಲೆ ಅಂತ ತಿಳ್ಕೊ, ಓಕೆನಾ? ಇಲ್ಲಿ ಇದು ಬೆಲೆ, ಇಲ್ಲಿ ಬೇಡಿಕೆ ಅಂತ ಹಾಕೋ. ಎರಡದವ, ಒಂದು ಬೆಲೆ ಐತಿ, ಇನ್ನೊಂದು ಬೇಡಿಕೆ ಅಂತದ. ಇಲ್ಲಿ ಏನಂತಾನವ, ಬೆಲೆ ಹೆಚ್ಚಳವಾಯ್ತು, ಓಕೆನಾ? ಇಲ್ಲಿ ಡಿಮಾಂಡು ಕಡಿಮೆ ಆಯ್ತು. ಇಲ್ಲಿ ಬೆಲೆ ಕಡಿಮೆ ಆಯ್ತು, ಡಿಮಾಂಡ್ ಪ್ರಮಾಣ ಹೆಚ್ಚಳವಾಯ್ತು. ಒಟ್ಟಾರೆಯಾಗಿ ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆತಂತಂದ್ರ ಬೇಡಿಕೆ ಆಟೋಮೆಟಿಕ್ ಏನಾಗ್ತದ, ಬದಲಾವಣೆ ಆಗ್ತದ. ಹೀಗಾಗಿ ವಸ್ತುವಿನ ಬೆಲೆ ನಾವ್ ಏನ್ ನಿರ್ಧಾರ ಮಾಡ್ಬೋದು, ಬೇಡಿಕೆಯನ್ನ ನಿರ್ಧಾರವನ್ನ ಮಾಡ್ಬೋದು. ಹೀಗಾಗಿ ಬೆಲೆ ಮತ್ತು ಬೇಡಿಕೆಯ ನಡುವೆ ಎಂತ ಸಂಬಂಧ ಇರ್ತದ, ವಿರುದ್ಧವಾದ ಸಂಬಂಧ ಇರ್ತದ. ಎಂತ ಸಂಬಂಧ? ವಿರುದ್ಧವಾದ ಸಂಬಂಧ. ಹೆಂಗಂತಂದ್ರ ಒಂದು ಬಾಣ ಮ್ಯಾಲಕ್ ಹೋಗೈತಿ, ಒಂದು ಬಾಣ ಕೆಳಕ್ ಬಂದೈತಿ. ಇಲ್ಲಿ ಒಂದು ಬಾಣ ಕೆಳಕ್ ಬಂದೈತಿ, ಇನ್ನೊಂದು ಬಾಣ ಮೇಲ್ಗಡೆ ಹೋಗ್ಯದ. ಏನ? ಹೀಗಾಗಿ ಎಂತ ಸಂಬಂಧ? ವಿರುದ್ಧವಾದ ಸಂಬಂಧವನ್ನ ಐತಿ. ಎಷ್ಟೋ ತಲೆಯಾಗ ಹೋಗ್ಲಿಕ್ಕಂತಂದ್ರ ನಮ್ಮ ಹಳ್ಳಿ ಭಾಷೆ ಒಳಗ ಒಂದು ಒಂದ್ ಎಕ್ಸಾಂಪಲ್ ಹೇಳ್ತಾನೆ. ಯಾವುದೋ ಒಂದು ಸಂತೆ ಅದ, ಆ ಲೋಕಲ್ ಸಂತೆ ಅದ. ಆ ಲೋಕಲ್ ಸಂತೆ ಒಳಗೆ ಯಾವ್ದು ಏನೋ ಕಾಯಿಪಲ್ಲೆ ಆಗ್ಬೋದು, ಮತ್ತೊಂದ್ ಆಗ್ಬೋದು. ಏನಾದ್ರು ಹತ್ತು ರೂಪಾಯಿ ಕೆಜಿ, ಹತ್ತು ರೂಪಾಯಿ ಕೆಜಿ, ಹತ್ತು ರೂಪಾಯಿ ಕೆಜಿ ಅಂತ ನಿಮ್ಗೆ ಏನೋ ಸುದ್ದಿ ಗೊತ್ತಾತಂತಂದ್ರ ಆಟೋಮೆಟಿಕ್ ಆಗಿ ಆ ವಸ್ತುವಿನ ಡಿಮಾಂಡ್ ಏನಾಗತ್ತಿ, ಹೆಚ್ಚಳ ಆಗಿ ಒಂದ್ ಹತ್ತು ಹತ್ತು ಅಥವಾ ಇಪ್ಪತ್ತು ನಿಮಿಷ ಖಾಲಿ ಆಗ್ತದೆ. ಅದೇ ಮಾರ್ಕೆಟ್ ಒಳಗೆ ಏನಾದ್ರು ಹತ್ತು ರೂಪಾಯಿ ಬದ್ಲಿ ಐವತ್ತು ರೂಪಾಯಿ ಕೆಜಿ, ಎಂಬತ್ತು ರೂಪಾಯಿ ಕೆಜಿ ಏನಾದ್ರು ಹಚ್ಚಿದಂತಂದ್ರ ಸಂತಿ ಮುಗಿದ ಕತ್ಲಾಗೋ ತನಕನು ಅವು ಖಾಲಿ ಆಗೋದಿಲ್ಲ. ವಾಪಸ್ ಅವ ಏನ್ ಮಾಡ್ತಾನ, ಮನೆಗೆ ಒಯ್ತಾನ. ಇದರ ಅರ್ಥ ಏನು, ಎಲ್ಲಿ ಬೆಲೆ ಕಡಿಮೆ ಆಗತ್ತಲ್ಲ ಆಟೋಮೆಟಿಕ್ ಆಗಿ ಅವಕ್ಕೆ ಡಿಮಾಂಡ್ ಏನಾಗತ್ತೆ, ಹೆಚ್ಚಳವಾಗಿರುತ್ತೆ. ಎಲ್ಲಿ ಬೆಲೆ ಹೆಚ್ಚಿಗೆ ಆಗತ್ತಲ್ಲ ಆ ಸಾಮಾನ್ಯವಾಗಿ ಅವಕ್ಕೆ ಅವುಗಳ ಬೇಡಿಕೆ ಪ್ರಮಾಣ ಏನಾಗತ್ತೆ, ಕಡಿಮೆ ಆಗಿ ಹೋಗ್ತಾನ. ನಾವು ಲೋಕಲ್ ಸಂತೆಯಲ್ಲಿ ಕೂಡ ಏನ್ ಮಾಡ್ಬೋದು, ಆ ಒಂದು ಸನ್ನಿವೇಶವನ್ನ ಕಾಣ್ಬೋದು. ಇದು ಬೇಡಿಕೆಯನ್ನ ನಿರ್ಧರಿಸುವಂತ ಮೊದಲನೇ ಒಂದು ಅಂಶ ಆಗಿದೆ. ಎರಡನೇದ್ ನೋಡ್ರಿ, ಎರಡನೇ ನಿರ್ಧರಿಸುವಂತ ಅಂಶ ಜನಸಂಖ್ಯೆ. ಹ, ಇದು ಕೂಡ ಈಜಿ ಅದ. ಜನಸಂಖ್ಯೆಯು ನಿರಂತರವಾಗಿ ಹೆಚ್ಚಳವಾದಂತೆ, ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಜನಸಂಖ್ಯೆ ಹೆಂಗ್ ಹೆಚ್ಚಳ ಆಗುತ್ತಲ್ಲ ಹಂಗ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಜನಸಂಖ್ಯೆಯು ಕಡಿಮೆ ಆದರೆ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತದೆ ಎಂಬುದು ಮತ್ತೊಂದು ಕಲ್ಪನೆ ಆಗಿದೆ. ಹೆಂಗ್ ವಿದ್ಯಾರ್ಥಿಗಳ ಅಂತಂದ್ರ ಎಕ್ಸಾಂಪಲ್ ನಂಬರ್ ತಗೊಂಡ್ಬರೋಣ. ಎರಡ್ ಸಾವಿರದ ಹನ್ನೊಂದಕ್ಕ ಒಂದು ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆ ಇತ್ತು. ಎಷ್ಟು ಕೋಟಿ? ಒಂದು ನೂರ ಇಪ್ಪತ್ತೊಂದು ಕೋಟಿ. ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದೆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದೆ ಎಷ್ಟು ಹೋಗಿದೆ ಹೆಚ್ಚು ಕಡಿಮೆ? ಒಂದು ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆ ಹೋಗೈತಿ. ಅದ್ರಾಗ ನಾವೀಗ ವಿಶ್ವೊಳಗ ನಂಬರ್ ಒನ್ ಸ್ಥಾನಕ್ಕೆ ಅದೇ. ಏನೋ ಜನಸಂಖ್ಯೆ ಒಳಗ ಟಾಪ್ ಒನ್ ಯಾವದನ ಅದನ್ನ ನಾವು ಅದೇ ಖುಷಿಯಿಂದ ಹೇಳ್ಬೇಕು. ನಾವು ಹತ್ತೊಂಬತ್ ನೂರ ಐವತ್ತೆರಡನೇ ಇಸ್ವಿ ಒಳಗ ಜನಸಂಖ್ಯೆನ ನಿಯಂತ್ರಣ ಮಾಡ್ಬೇಕಂತೇಳಿ ಕುಟುಂಬ ಕಲ್ಯಾಣ ಯೋಜನೆ ಅಂತಂದ್ರು ಕೂಡ ಜನಸಂಖ್ಯೆನ ನಿಯಂತ್ರಣ ಮಾಡಕ್ಕಾಗಿಲ್ಲ. ಹಿಂಗಾಗಿ ಜಗತ್ತೊಳಗ ಟಾಪ್ ಒನ್ ಯಾವ್ದಾಗ ಈಗ ನಾವು ಅದೇ. ಹಿಂಗ ಜನಸಂಖ್ಯೆ ಪ್ರಮಾಣ ಹೆಂಗ್ ಹೆಂಗ್ ಹೆಚ್ಚಿಗೆ ಆಗತ್ತಲ್ಲ, ಆ ಹೆಚ್ಚಳವಾದಂತ ಜನಸಂಖ್ಯೆಯ ಬೇಡಿಕೆಯನ್ನ ಈಡೇರಿಸ್ಬೇಕು ನಾವು. ಉಣ್ಣಾಕ ಊಟ ಬೇಕಾ, ಹಾಕಾಕ ಬಟ್ಟಿ ಬೇಕಾ, ಮಾನ ಮುಚ್ಚುವಾಕ ಬಟ್ಟಿ, ಆಮೇಲೆ ಮಲ್ಗಾಕ ಮನಿ, ಇವೆಲ್ಲ ಬೇಕಲ್ಲ. ಹೆಂಗ್ ಹೆಂಗ್ ಜನಸಂಖ್ಯೆ ಹೆಚ್ಚಳವಾಗತ್ತಲ್ಲ ಹಂಗ ಆಟೋಮೆಟಿಕ್ ಆಗಿ ಕಾಮನ್ ಆಗಿ ವಸ್ತುಗಳ ಡಿಮಾಂಡ್ ಏನಾಗತ್ರಿ? ಹೆಚ್ಚಳವಾಗ್ತದೆ. ಒಂದು ವೇಳೆ ನಾವು ಜನಸಂಖ್ಯೆ ಪ್ರಮಾಣ ಕಡಿಮೆ ಹಾಕೋತ ಹೋತಂತಂದ್ರೆ ಡಿಮಾಂಡ್ ಆಗೋದಿಲ್ಲ. ಹೀಗಾಗಿ ಜನಸಂಖ್ಯೆನ ನಾವ್ ಏನ್ ನಿರ್ಧಾರ ಮಾಡ್ಬೋದು? ಆ ಬೇಡಿಕೆಯನ್ನ ಸುಲಭವಾಗಿ ನಿರ್ಧಾರವನ್ನ ಮಾಡ್ಬೋದು. ಸಿಂಪಲ್ ಆಗೈತೆ. ಇನ್ನೂ ಹೆಚ್ಚಿಗೆ ಬೇಕಂದ್ರೆ ಸಪ್ರೇಟ್ ಆಗಿ ನಿಮಗೆ ಕ್ಲಾಸ್ ಮಾಡಿ ಕೊಡ್ತೇನೆ, ಓಕೆನಾ? ಇನ್ನೊಂದು ನಿರ್ಧರಿಸುವಂತ ಅಂಶ ಇನ್ನೊಂದು ಯಾವುದು? ಆದಾಯ. ಜನರ ಆದಾಯವು ಹೆಚ್ಚಳವಾದರೆ, ಜನರ ಆದಾಯ ಹೆಚ್ಚಳವಾತಂತಂದ್ರ ಅವಾಗ ಕೊಂಡುಕೊಳ್ಳುವಂತ ಶಕ್ತಿ ಏನಾಗ್ತದ? ಅಧಿಕವಾಗ್ತದ. ಒಂದ್ ಎಕ್ಸಾಂಪಲ್ ಕೊಡ್ತೇನೆ, ಒಂದ್ ಎಕ್ಸಾಂಪಲ್ ಕೊಡ್ತೇನೆ, ಇನ್ನು ನಿನ್ನ ಸ್ವಲ್ಪ ತಿಳ್ಕೊಂಡಿಲ್ಲ. ಜನರ ಆದಾಯ ಹೆಚ್ಚಳವಾದರೆ ಕೊಂಡುಕೊಳ್ಳುವಂತ ಶಕ್ತಿಯು ಸಾಮರ್ಥ್ಯ ಅಧಿಕವಾಗ್ತದ. ಹೀಗಾಗಿ ವಸ್ತುಗಳ ಬೇಡಿಕೆ ಪ್ರಮಾಣ ಏನಾಗತ್ತೆ? ಹೆಚ್ಚಳವಾಗ್ತದೆ. ಒಂದ್ ಎಕ್ಸಾಂಪಲ್ ತಿಳ್ಕೊ. ಒಬ್ಬ ವ್ಯಕ್ತಿದು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಐತಿ. ಎಷ್ಟು? ಹತ್ತು ಸಾವಿರ ರೂಪಾಯಿ ಇನ್ಕಮ್ ಐತಿ. ಹತ್ತು ಸಾವಿರ ರೂಪಾಯಿ ಇನ್ಕಮ್ ಇದ್ದಾಗ ಆ ವ್ಯಕ್ತಿಯ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಟೆನ್ ಪರ್ಸೆಂಟ್ ಐತಿ ಆ ಎಕ್ಸಾಂಪಲ್ಗೆ. ಅದೇ ವ್ಯಕ್ತಿಯ ಆದಾಯ ಹತ್ತರಿಂದ ಐವತ್ತು ಸಾವಿರ ರೂಪಾಯಿ ಜಾಸ್ತಿ ಆಯ್ತು. ಎಷ್ಟು? ಐವತ್ತು, ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಏನಾಯ್ತು? ಆದಾಯ ಇನ್ಕ್ರೀಸ್ ಆಯ್ತು. ಆದಾಯ ಇನ್ಕ್ರೀಸ್ ಆದಾಗ ಆ ವ್ಯಕ್ತಿಯ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಮೊದ್ಲೇ ಹತ್ತೈತಿ, ಈಗ ಐವತ್ತಕ್ಕೆ ಬಂತೆ. ಇನ್ಕಮ್ ಕಡಿಮೆ ಇದ್ದಾಗ ನಾವೇಂತೀವಿ? ಹಾಸಿಗೆ ಇದ್ದಷ್ಟು ಕಾಲ್ ಚಾಚನಂತೆ. ಇನ್ಕಮ್ ಕಡಿಮೆ ಇದ್ದಾಗ ಹಾಸಿ ನಮ್ ಎಷ್ಟು ಹಾಸಿಗೆ ಅಷ್ಟು ಕಾಲ್ ಚಾಚ, ಅನಾವಶ್ಯಕವಾಗಿ ಖರ್ಚು ಮಾಡೋದು ಬೇಡ. ಮೂಲಭೂತ ಅವಶ್ಯಕತೆ ಯಾವ್ದಾವಲ್ಲ ಅವನ ಅವಕಷ್ಟ ಖರ್ಚು ಮಾಡೋದು. ಇದು ಯಾವಾಗ? ಇನ್ಕಮ್ ಕಡಿಮೆ ಇದ್ದಾಗ ಹಾಸಿಗೆ ಇದ್ದಷ್ಟು ಖರ್ಚು. ಈಗ ಇನ್ಕಮ್ ಏನಾಗೈತಿ? ಆಟೋಮೆಟಿಕ್ ಆಗಿ ಹೆಚ್ಚಳವಾಗೈತಿ, ಇನ್ಕ್ರೀಸ್ ಆಗೈತಿ. ಇನ್ಕಮ್ ಆಟೋಮೆಟಿಕ್ ಆಗಿ ಹೆಚ್ಚಳವಾತಂತಂದ್ರ ಆ ವ್ಯಕ್ತಿಯ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಏನಾಕತಿ? ಮೊದ್ಲೇ ಟೆನ್ ಪರ್ಸೆಂಟ್ ಇತ್ತು, ಈಗ ಐವತ್ ಪರ್ಸೆಂಟ್ ಹೆಚ್ಚಿಗೆ ಆಗತ್ತೆ.
ಕೊಂಡುಕೊಳ್ಳುವಂತ ಪ್ರಮಾಣ ಹೆಚ್ಚಿಗೆ ಆತಂತಂದ್ರ ಆಟೋಮೆಟಿಕ್ ಆಗಿ ಮಾರುಕಟ್ಟೆಯಲ್ಲಿರುವಂತ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಏನಾಗತಿ? ಹೆಚ್ಚಳವಾಗ್ತದ. ಹೀಗಾಗಿ ವ್ಯಕ್ತಿಗಳ ಆದಾಯದಿಂದ, ಜನರ ಆದಾಯದಿಂದ ನಾವ್ ಏನ್ ನಿರ್ಧಾರ ಮಾಡ್ಬೋದು? ಬೇಡಿಕೆಯನ್ನ ನಿರ್ಧಾರವನ್ನ ಮಾಡ್ಬೋದು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ ಆಗಿದೆ. ಓಕೆನಾ? ಕ್ಲಿಯರ್ ಅಂತ ತಿಳ್ಕೊತಾರೆ. ಇನ್ನೊಂದು ಇನ್ನೊಂದು ಯಾವುದು? ಬೇಡಿಕೆಯನ್ನ ನಿರ್ಧರಿಸುವಂತ ಒಂದು ನಾಲ್ಕನೆಯ ಅಂಶ ಯಾವುದು? ಮನಿ ಸಪ್ಲೈ, ಹಣದ ಪೂರೈಕೆ. ಓಕೆನಾ? ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ದೇಶದಲ್ಲಿ ದೇಶದಲ್ಲಿ ಹಣದ ಪ್ರಮಾಣವು ಹೆಚ್ಚಳವಾದಂತೆ ಹಣದುಬ್ಬರವು ಸಂಭವಿಸುತ್ತದೆ. ಕಾಮನ್ ಆಗಿ ನಮಗ್ ಗೊತ್ತು, ನಿಮಗ್ ಗೊತ್ತು. ದೇಶದಲ್ಲಿ ಹಣದ ಪ್ರಮಾಣವು ಹೆಚ್ಚಾದಂತೆ ಹಣದುಬ್ಬರವು ಸಂಭವಿಸುತ್ತದೆ. ಇದರಿಂದ ವಸ್ತುವಿನ ಬೆಲೆಗಳು ಹೆಚ್ಚಳವಾಗುವುದರಿಂದ ಅದರ ಬೇಡಿಕೆ ಪ್ರಮಾಣ ಅಥವಾ ಅದರ ಬೇಡಿಕೆ ಮೇಲೆ ಪ್ರಭಾವವನ್ನು ಬೀರ್ತದೆ. ದೇಶದಲ್ಲಿ ಹಣದ ಪ್ರಮಾಣವು ಹೆಚ್ಚಳವಾದಂತೆ ಹಣದುಬ್ಬರವು ಸಂಭವಿಸುತ್ತದೆ. ಹಣದುಬ್ಬರ ಸಂಭವಿಸಂತಂದ್ರ ಇದರಿಂದ ವಸ್ತುವಿನ ಬೆಲೆಗಳು ವಸ್ತುವಿನ ಬೆಲೆಗಳು ಹೆಚ್ಚಳವಾಗುವುದರಿಂದ ಅದರ ಬೇಡಿಕೆ ಮೇಲೆ ಪ್ರಭಾವವನ್ನು ಬೀರ್ತದ ಎಂಬುದನ್ನ ನಾವು ಇಲ್ಲಿ ಗಮನಿಸಬೇಕು. ಎಷ್ಟೋ ಜನಕ್ಕೆ ತಲೆಯಾಗ ಹೋಗಿಲ್ಲ, ಒಂದು ಎಕ್ಸಾಂಪಲ್ ಕೊಟ್ಟ ನೋಡ್ರಿ. ಮನಿ ಸಪ್ಲೈ ಮಾಡೋದು ಯಾವುದು? ಆರ್ ಬಿ ಐ. ಇದು ಮನಿ ಸಪ್ಲೈ ಮಾಡ್ತದೆ. ಮನಿ ಸಪ್ಲೈ ಪ್ರಮಾಣ ಹೆಂಗ ಉದಾಹರಣೆಗೆ ಹೇಳ್ತಾನೆ. ಈಗ ಮನಿ ಸಪ್ಲೈ ಪ್ರಮಾಣ ಹೆಚ್ಚಿಗೆ ಆಗೈತೆ. ಇಲ್ಲೊಂದು ಮಾರ್ಕೆಟ್ ಐತಿ, ಇದು ಮಾರುಕಟ್ಟೆ, ಹತ್ತು ರೂಪಾಯಿ ಐತೆ. ಮನಿ ಸಪ್ಲೈ ಎಷ್ಟೈತೆ ಅಲ್ಲಿ? ಹತ್ತು ರೂಪಾಯಿ ಐತೆ. ಇದು ಎರಡ್ ಸಾವಿರದ ಒಂದನೇ ಇಸ್ವಿ, ಇದು ಎರಡ್ ಸಾವಿರದ ಒಂದು ಒಳಗೆ. ಓಕೆನಾ? ಈಗ ಆರ್ ಬಿ ಐ ಏನ್ ಮಾಡೈತಿ? ದೇಶದಲ್ಲಿರುವಂತ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಹೆಚ್ಚಳ ಮಾಡೈತಿ. ಮೊದ್ಲೇಕ್ ಹತ್ತು ರೂಪಾಯಿ ಇತ್ತು, ಈಗ ಮನಿ ಸಪ್ಲೈ ಪ್ರಮಾಣ ಮಾರ್ಕೆಟ್ ಒಳಗ ಒಂದು ನೂರು ರೂಪಾಯಿ ಆಗೈತೆ. ಎಷ್ಟು? ಒಂದು ನೂರು ರೂಪಾಯಿ ಆಗೈತೆ. ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾದಾಗ ಜನಸಾಮಾನ್ಯ ಒಂದು ಬಳಿ ಇರುವಂತ ಇನ್ಕಮ್ ಏನಾಗ್ತದೆ? ಹೆಚ್ಚಳವಾಗ್ತದೆ. ಜನಸಾಮಾನ್ಯರ ಬಳಿ ಇರುವಂತ ಇನ್ಕಮ್ ಹೆಚ್ಚಳವಾದಾಗ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ವಸ್ತುವನ್ನು ಕೊಂಡ್ಕೋತೀವಿ ನಾವು. ಇದು ಒನ್ ವೇ ಆಗ್ತದೆ, ಒಂದ್ ಕಡೆ ಆಗ್ತದೆ. ಏನೋ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾಗಿ ನಮ್ ಬಳಿ ಇರುವಂತ ದುಡ್ಡಿನ ಪ್ರಮಾಣ ಹೆಚ್ಚಿಗೆ ಆಗಿ ವಸ್ತುವಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳ ಆಗ್ತದ. ವಸ್ತುವಿಗೆ ಬೇಡಿಕೆ ಪ್ರಮಾಣ ಹೆಚ್ಚಿಗೆ ಆತಂತಂದ್ರ ಆಟೋಮೆಟಿಕ್ ಆಗಿ ವಸ್ತುವಿನ ಬೆಲೆ ಏನ್ ಮಾಡ್ತಾನವ? ಹೆಚ್ಚಿಗೆ ಮಾಡ್ತಾನ. ಒಂದಕ್ಕೊಂದು ಲಿಂಕ್ ಅದ ನೋಡ್ರಿ. ಮೊದ್ಲೇಕ್ ಮನಿ ಸಪ್ಲೈ, ಕೊಂಡುಕೊಳ್ಳುವಂತ ಸಾಮರ್ಥ್ಯ, ಕೊಂಡುಕೊಳ್ಳುವಂತ ಸಾಮರ್ಥ್ಯ ಆದ್ಮೇಲೆ ಆಟೋಮೆಟಿಕ್ ಆಗಿ ವಸ್ತುವಿಗೆ ಡಿಮಾಂಡ್ ಜಾಸ್ತಿ ಆಗ್ತದೆ. ವಸ್ತುವಿಗೆ ಡಿಮಾಂಡ್ ಜಾಸ್ತಿ ಅಂದ್ರೆ ವಸ್ತುವಿನ ಬೆಲೆ ಏನ್ ಮಾಡ್ತಾನವ? ಹೆಚ್ಚಳವನ್ನ ಮಾಡ್ತಾನೆ. ವಸ್ತುವಿನ ಬೆಲೆ ಹೆಚ್ಚಿಗೆ ಮಾಡಿ ಅಂತಂದ್ರ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಒಳಗೆ ಏನ್ ಸಂಭವ ಆಗ್ತದ? ಹಣದುಬ್ಬರ ಸಂಭವಿಸುತ್ತದೆ. ಹಣದುಬ್ಬರ ಅಂತಂದ್ರೆ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವು ಹಣದುಬ್ಬರ ಅಂತ ಕರಿತೀವಿ. ಆ ವಸ್ತುವಿನ ಬೆಲೆ ಹೆಚ್ಚಿಗೆ ಆತಂತಂದ್ರೆ ಮತ್ತೆ ವಾಪಸ್ ಆಟೋಮೆಟಿಕ್ ಆಗಿ ಬೇಡಿಕೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದೆ.
ಮೊದ್ಲೇ ಜಾಸ್ತಿ ಆಯ್ತು. ಯಾಕೆ ಜಾಸ್ತಿ ಆಯ್ತು? ಮನಿ ಸಪ್ಲೈ ಪ್ರಮಾಣ ಹೆಚ್ಚಿಗೆ ಇತ್ತು. ಈಗ ಮತ್ತೆ ವಾಪಸ್ ಕಡಿಮೆ ಆಯ್ತು. ಯಾಕೆ ಕಡಿಮೆ ಆಯ್ತು? ಬೆಲೆ ಜಾಸ್ತಿ ಆಗಿ ಅದ್ರ ಬೇಡಿಕೆ ಪ್ರಮಾಣ ಸಂಪೂರ್ಣವಾಗಿ ಕುಸಿತ ಆಗ್ತದೆ ಎಂಬುದು. ಇದ್ರ ಮೂಲಕ ನಾವು ಕೂಡ ಏನ್ ಮಾಡ್ಬೋದು? ಆ ಬೇಡಿಕೆ ಪ್ರಮಾಣವನ್ನ ನಿರ್ಧಾರವನ್ನ ಮಾಡ್ಬೋದು. ಇದು ಎಷ್ಟನೇ ಅಂಶ? ನಾಲ್ಕನೆಯ ಅಂಶ. ಕ್ಲಿಯರ್ ಆತಂತೇಳಿ ತಿಳ್ಕೊತೇನೆ. ಐದನೇದು ಯಾವುದು? ಅಭಿರುಚಿ. ಇದು ಕೂಡ ಬಹಳ ಸಿಂಪಲ್ ಆಗಿದೆ, ತಿಳ್ಕೊಂಡ್ಬಿಡ್ರಿ. ಅಭಿರುಚಿ, ಜನರ ಅಭಿರುಚಿ, ಒಲವು, ರೂಢಿಗಳು ಬದಲಾದಂತೆ ಬೆಲೆಯು ಬದಲಾವಣೆಯು ಬದಲಾವಣೆಗೊಂಡು ಬೇಡಿಕೆಯಲ್ಲಿ ಸಂಭ ಬೇಡಿಕೆಯಲ್ಲಿ ಬದಲಾವಣೆ ಸಂಭವಿಸ್ತದ. ಅಂದ್ರ ಜನರ ಆಯ್ಕೆ, ಒಲವು, ಅಭಿರುಚಿ ಹೆಂಗ್ ಹೆಂಗ್ ಚೇಂಜ್ ಆಗ್ತಾವಲ್ರಿ, ಹಂಗಂಗ ಡಿಮಾಂಡ್ ಏನಾಕತಿ? ಬದಲಾವಣೆ ಆಗ್ತದ. ಈಗ ಎಲ್ಲಾರು ಸಸ್ಯಾಹಾರ ತಿನ್ನೋ ಬದ್ಲಿ ಮಾಂಸಾಹಾರ ತಿನ್ನಕತ್ರ ಮಾಂಸಾಹಾರಿ ವಸ್ತು ಡಿಮಾಂಡ್ ಏನಾಗತ್ತಿ? ಹೆಚ್ಚಳವಾಗ್ತದ. ಈಗ ಎಲ್ಲಾರು ಮಾಂಸಾಹಾರಿ ತಿನ್ನೋದನ್ನ ಕೈ ಬಿಟ್ಟು ಸಸ್ಯಾಹಾರಿ ಸೇವನೆ ಮಾಡಕತ್ರ ಅದಕ್ಕೆ ಡಿಮಾಂಡ್ ಜಾಸ್ತಿ ಆಗ್ತದೆ. ಇದು ವ್ಯಕ್ತಿಯ ಅಭಿರುಚಿ, ಒಲವು ಮತ್ತು ಆಯ್ಕೆ ಅಂತ ಕರಿತೀವಿ ನಾವು. ಇದ್ರ ಮೂಲಕ ನಾವು ಕೂಡ ಏನ್ ಮಾಡ್ಬೋದು? ಬೇಡಿಕೆಯನ್ನ ನಿರ್ಧಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ಬೋದು. ಇನ್ನೊಂದು ಯಾವುದು? ಹವಾಮಾನ. ಹವಾಮಾನಕ್ಕೆ ತಕ್ಕಂತೆ ಅಥವಾ ಋತುಮಾನಕ್ಕೆ ತಕ್ಕಂತೆ ಬೇಡಿಕೆ ಪ್ರಮಾಣದಲ್ಲಿ ಏನಾಗ್ತದ? ಬದಲಾವಣೆ ಆಗ್ತದೆ. ಬಹಳ ಈಜಿ ಅದ, ಬಹಳ ಈಜಿ ಅದ. ಇಲ್ಲಿ ನೋಡ್ರಿ, ಬಹಳ ಈಜಿ ಐತಿ. ಋತುಮಾನಕ್ಕೆ ತಕ್ಕಂತೆ ಬೇಡಿಕೆಯಲ್ಲಿ ಬದಲಾವಣೆಗಳನ್ನು ಉಂಟು ಮಾಡುತ್ತದೆ. ಎಕ್ಸಾಂಪಲ್ ಐತಿ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ. ಚಳಿಗಾಲ ಬಂತಂತಂದ್ರ ನಾವು ಹಾಕಿಕೊಳ್ಳುವಂತ ಆ ಏನಂತಾರಲ್ಲ, ಟ್ರ್ಯಾಕ್ ಸೂಟು ಅವು ಡಿಮಾಂಡ್ ಜಾಸ್ತಿ ಆಗತ್ತೆ. ಮಳೆಗಾಲ ಬಂತಂದ್ರ ಕೊಡೆಗಳಿಗೆ ಏನಾಕತಿ? ಬೇಡಿಕೆ ಪ್ರಮಾಣ ಹೆಚ್ಚಾಕತಿ. ಬೇಸಿಗೆ ಕಾಲ ಬಂತಂತಂದ್ರ ನಾವು ಕುಡಿಯುವಂತ ತಪ್ಪು ತಂಪು ಪಾನೀಯಕ್ಕೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಹೀಗಾಗಿ ಹವಾಮಾನ ಬದಲಾವಣೆಗೊಂಡಂತೆ ಬೇಡಿಕೆ ಪ್ರಮಾಣ ನಾವು ಏನ್ ಮಾಡ್ಬೋದು? ನಿರ್ಧಾರವನ್ನ ಮಾಡಬಹುದು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶವಾಗಿದೆ. ಇನ್ನೊಂದು ಇನ್ನೊಂದು ಕೂಡ ಅದು ಕೂಡ ಸಿಂಪಲ್ ಆಗಿದೆ. ಇನ್ನೊಂದು ಏನಂತಂದ್ರ ಉಳಿತಾಯದಲ್ಲಿ ಬದಲಾವಣೆ. ಉಳಿತಾಯ ತಿಳ್ಕೊಳ್ಳಿ, ಗ್ರಾಹಕರಲ್ಲಿ ಉಳಿತಾಯ ಮಾಡುವ ಪ್ರವೃತ್ತಿ ಕಡಿಮೆ ಇದ್ದಾಗ ವಸ್ತುವಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಅದಕ್ಕೊಂದು ಎಕ್ಸಾಂಪಲ್ ತಗೊಂಡೋಣ. ಹತ್ತು ಸಾವಿರ ರೂಪಾಯಿ ಐತೆ. ಹತ್ತು ಸಾವಿರ ರೂಪಾಯಿದೊಳಗ ಇಲ್ಲಿ ಅಂದನವ ಉಳಿತಾಯ ಮಾಡುವ ಪ್ರವೃತ್ತಿ ಕಡಿಮೆ ಅಂದಾನ. ಅಂದ್ರೆ ಒಂದ್ ಐದ್ನೂರು ರೂಪಾಯಿ ಸೇವಿಂಗ್ ಮಾಡ್ಯಾನ. ಎಷ್ಟ್ ಸೇವಿಂಗು? ಇದು ಐದ್ನೂರು ರೂಪಾಯಿ ಸೇವಿಂಗ್. ಉಳಿತಾಯ ಮಾಡುವಂತ ಪ್ರವೃತ್ತಿ ಕಡಿಮೆ ಇದ್ದಾಗ ಅವಾಗ ಅನುಭೋಗಕ್ಕಾಗಿ ಎಷ್ಟು ಅಮೌಂಟ್ ಉಳಿತಲ್ಲಿ? ಒಂಬತ್ ಸಾವಿರದ ಐದ್ನೂರು ರೂಪಾಯಿ ಅಮೌಂಟ್ ಉಳಿತು. ಎಷ್ಟು? ಒಂಬತ್ ಸಾವಿರದ ಐದ್ನೂರು ರೂಪಾಯಿ. ಸೇವಿಂಗ್ಸ್ ಎಷ್ಟೈತಿ? ಕೇವಲ ಐದ್ನೂರು ರೂಪಾಯಿ ಸೇವಿಂಗ್ ಮಾಡ್ಯಾನ. ಒಂಬತ್ ಸಾವಿರದ ಐದ್ನೂರು ರೂಪಾಯಿನ ಅನುಭವಕ್ಕಾಗಿ ಖರ್ಚು ಮಾಡಕತ್ತಾನ. ಹಾಗೆ ಕಡಿಮೆ ಉಳಿತಾಯದ ಪ್ರವೃತ್ತಿ ಇತ್ತಂತಂದ್ರ ಆತನಿಗೆ ಖರ್ಚು ಮಾಡಲು ಹೆಚ್ಚಿನ ಹಣಕಾಸಿನ ಪ್ರಮಾಣ ಲಭ್ಯವಾಗಿ ವಸ್ತುವಿಗೆ ಬೇಡಿಕೆ ಪ್ರಮಾಣ ಏನಾಕತಿ? ಹೆಚ್ಚಳ ಆಗ್ತದೆ. ಸ ಕಾಮನ್ ಆಗಿ ನಿಮಗೆ ಗೊತ್ತು, ನನಗೆ ಗೊತ್ತು. ಅದಕ್ಕೆ ಅಪೋಸಿಟ್ ಆಗಿ ಅಪೋಸಿಟ್ ಆಗಿ ಉಳಿತಾಯದ ಪ್ರವೃತ್ತಿ ಹೆಚ್ಚಳವಾದ ಉಳಿತಾಯದ ಪ್ರವೃತ್ತಿ ಹೆಚ್ಚಳವಾದ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ನೋಡ್ರಿ, ಮೊದ್ಲೇಕ ಉಳಿತಾಯ ಮಾಡುವಂತ ಪ್ರವೃತ್ತಿ ಕಡಿಮೆ ಇತ್ತು, ಡಿಮಾಂಡ್ ಜಾಸ್ತಿ ಇತ್ತು. ಈಗ ಉಳಿತಾಯ ಮಾಡುವಂತ ಪ್ರವೃತ್ತಿ ಹೆಚ್ಚಿಗೆ ಆಗತ್ತದ. ಇಲ್ಲಿ ಐದು ನೂರು ಬದ್ಲಿ ಐದ್ನೂರು ಬದ್ಲಿ ಐದು ಸಾವಿರ ಸೇವಿಂಗ್ ಮಾಡ್ತಾನೆ. ಮೊದ್ಲೇಕ ಐದು ನೂರು ಇತ್ತು, ಈಗ ಸೇವಿಂಗ್ ಎಷ್ಟಾಗತ್ತೆ? ಈಗ ಐದ್ ಸಾವಿರ ಆಕತಿ. ಮೊದ್ಲೇಕ ಐದ್ನೂರು ಇತ್ತು, ಒಂಬತ್ ಸಾವಿರದ ಐದ್ನೂರು ರೂಪಾಯಿ ಖರ್ಚು ಮಾಡ್ದ. ಈಗ ಐದ್ ಸಾವಿರ ರೂಪಾಯಿ ಸೇವಿಂಗ್ ಮಾಡಿದ್ರ ಖರ್ಚು ಮಾಡಕ್ ಎಷ್ಟು ಉಳಿತು? ಕೇವಲ ಐದ್ ಸಾವಿರ ರೂಪಾಯಿ ಉಳಿತು. ಏನ ಐದ್ ಸಾವಿರ ರೂಪಾಯಿ ಅಮೌಂಟ್ ಕಡಿಮೆ ಹೋಯ್ತು ಅಂತಂದ್ರ ಆಟೋಮೆಟಿಕ್ ಆಗಿ ವಸ್ತುವಿಗೆ ಬೇಡಿಕೆ ಪ್ರಮಾಣ ಏನಾಗತಿ? ಕಡಿಮೆ ಆಗ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಎಂಟು, ಫ್ಯಾಷನ್ಗಳಲ್ಲಿ ಬದಲಾವಣೆ. ಎಂಟು ಯಾವುದು? ಫ್ಯಾಷನ್ಗಳಲ್ಲಿ ಬದಲಾವಣೆ. ಜನರಲ್ಲಿ ಫ್ಯಾಷನ್ಗಳು ಬದಲಾವಣೆ ಆದಂತೆ ವಸ್ತುವಿನ ಬೇಡಿಕೆ ಏನಾಗ್ತದ? ಬದಲಾವಣೆ ಆಗ್ತದೆ. ಈಗಿನ ಕಾಲದಂತೆ ಫ್ಯಾಷನ್ ಹೆಚ್ಚಾಗೈತೆ. ಹೆಂಗ್ ಹೆಚ್ಚಾಗೈತೆ ಅಂದ್ರೆ ಮೈ ತುಂಬ ಬಟ್ಟೆ ಇಲ್ಲ, ಏನೋ ಮೈ ತುಂಬಾ ಬಟ್ಟೆ ಇಲ್ಲ, ಎಲ್ಲ ಮೇಕಪ್ ಮೇಕಪ್ ಅಂತೇಳಿ ಆ ಮೇಕಪ್ ಪ್ರಮಾಣ ಏನಾಗೈತಿ? ಡಿಮಾಂಡ್ ಪ್ರಮಾಣ ಹೆಚ್ಚಳವಾಗೈತಿ. ಫ್ಯಾಷನ್ ಮಾಡೋ ಪ್ರಮಾಣ ಹೆಂಗ್ ಹೆಂಗ್ ಹೆಚ್ಚಿಗೆ ಆಗತ್ತಲ್ಲ, ಹಂಗ ಬೇಡಿಕೆ ಏನಾಗ್ತದ? ಹೆಚ್ಚಳವಾಗ್ತದೆ. ಈಗ ಇತ್ತೀಚಿನ ದಿನಮಾನಗಳಲ್ಲಿ ಸಾಂಪ್ರದಾಯಿಕವಾಗಿ ತೊಡುವಂತ ಉಡುಗೆ ತೊಡುಗೆ ಡಿಮಾಂಡ್ ಕಡಿಮೆ ಆಗೈತಿ. ಯಾಕ? ಫ್ಯಾಷನ್ ಚೇಂಜ್ ಆಗೈತಿ. ಈಗ ಏನ್ ನಾವು ವಿದ್ಯಾರ್ಥಿಗಳಾಗ್ಬೋದು ಅಥವಾ ಎಲ್ಲಾ ಜನಾಂಗ ಆಗ್ಬೋದು, ಜನ ಚೇಂಜ್ ಕೇಳ್ತಾಗ ನಾವು ಚೇಂಜ್ ಆಗತ್ತೆ. <laughs> ಕಾಲ್ ಬದ್ಲಿ ಆಗಿಲ್ರಿ, ಕಾಲ್ ಸೇಮ್ ಐತಿ, ನಾವು ಬದ್ಲಿ ಆಗಿ ಅದಕ್ಕೆ ನಾವು ಫ್ಯಾಷನ್ ಅಂತ ಕರಿತೀವಿ. ಹೀಗಾಗಿ ಫ್ಯಾಷನ್ಗಳಲ್ಲಿ ಬದಲಾವಣೆ ಆತಂತಂದ್ರ ಆಟೋಮೆಟಿಕ್ ಆಗಿ ಬೇಡಿಕೆ ಏನಾಗ್ತದ? ಬದಲಾವಣೆ ಸಂಭವಿಸ್ತದ. ಓಕೆನಾ? ಇದು ಮತ್ತೊಂದು ಅಂಶ. ನೆಕ್ಸ್ಟ್ ಒನ್, ಪೂರಕ ವಸ್ತು. ಓಕೆನಾ? ಪೂರಕ ವಸ್ತುಗಳಲ್ಲಿ ಯಾವುದಾದರೂ ಒಂದು ವಸ್ತುವಿನ ಬೆಲೆ ಇಲ್ಲವೇ ಪೂರೈಕೆಯಲ್ಲಿ ಬದಲಾವಣೆ ಆದಾಗ ಇತರ ವಸ್ತುಗಳ ಬೇಡಿಕೆಯಲ್ಲಿ ಕೂಡ ಏನಾಗ್ತದ? ಬದಲಾವಣೆ ಆಗ್ತದ. ಎಕ್ಸಾಂಪಲ್ ಐತ್ ನೋಡ್ರಿ, ಮೋಟಾರ್ ಮತ್ತು ಕಾರು ಇವುಗಳ ಬೇಡಿಕೆ ಹೆಚ್ಚಳವಾದಂತೆ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬೇಡಿಕೆ ಪ್ರಮಾಣ ಏನಾಗತಿ? ಹೆಚ್ಚಳ ಆಗ್ತದೆ. ಇವಕ್ಕೆ ನಾವ್ ಎಂತ ವಸ್ತು ಅಂತ ಕರಿತೀವಿ? ಪೂರಕ ವಸ್ತು ಅಂತ ಕರಿತೀವಿ. ಒಂದೇ ಡಿಮಾಂಡ್ ಜಾಸ್ತಿ ಎದಕ್ ಜಾಸ್ತಿ ಆಗೈತಿ? ಕೇವಲ ಇದಕ್ಕಾಗೈತಿ. ಮೋಟಾರ್ ಮತ್ತು ಕಾರ್ ಅಥವಾ ಬೈಕಿಗೆ ಏನಾಗೈತಿ? ಬೇಡಿಕೆ ಪ್ರಮಾಣ ಹೆಚ್ಚಳವಾಗೈತಿ. ಇವಕ್ಕಷ್ಟೇ ಹೆಚ್ಚಿಗೆ ಆಗೈತಿ. ಇವ್ ಹೆಚ್ಚಿಗೆ ಆದ್ಮೇಲೆ ಆಟೋಮೆಟಿಕ್ ಆಗಿ ಯಾವ ಜಾಸ್ತಿ ಆಗತ್ತಿ? ಪೆಟ್ರೋಲಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಯಾಕಂದ್ರೆ ಇವನ್ ಎರಡು ಓಡಿಸ್ಬೇಕಂದ್ರೆ ಏನ್ ಬೇಕು? ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು. ಓಕೆನಾ? ಇವಕ್ ಮೊದ್ಲೇ ಡಿಮಾಂಡ್ ಜಾಸ್ತಿ ಆಗೈತಿ. ಇವಕ್ ಆದ್ಮೇಲೆ ಮತ್ತೆ ಆಟೋಮೆಟಿಕ್ ಆಗಿ ತನ್ನಷ್ಟಾನ ಯಾವ್ದು ಜಾಸ್ತಿ ಆಗ್ತದ? ಪೆಟ್ರೋಲ್ ಮತ್ತು ಡೀಸೆಲ್ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಹೀಗಾಗಿ ಈ ಪೂರಕ ವಸ್ತುಗಳಿಂದ ನಾವೇನ್ ನಿರ್ಧಾರ ಮಾಡ್ಬೋದು? ಬೇಡಿಕೆಯನ್ನ ಸುಲಭವಾಗಿ ನಿರ್ಧಾರವನ್ನ ಮಾಡ್ಬೋದು. ಹತ್ತನೇದು ಯಾವುದು? ನಿರೀಕ್ಷೆಗಳು. ಗ್ರಾಹಕರು ಸರಕುಗಳ ಬೆಲೆಯಲ್ಲಿ ಏರುಪೇರುಗಳನ್ನ ನಿರೀಕ್ಷಿಸಿದ್ದಲ್ಲಿ ಬೇಡಿಕೆಯು ಅನೇಕ ಏರುಪೇರುಗೆ ಉಂಟಾಗ್ತದ. ಹೆಂಗಂತಂದ್ರ ಭವಿಷ್ಯದಲ್ಲಿ ಬೆಲೆ ಹೆಚ್ಚಳವಾಗಬಹುದು, ಇನ್ನ ಭವಿಷ್ಯ ಬಂದಿಲ್ಲ, ಈಗ ಯಾವ ಸಾಯ ಯಾವ ಅದ್ ನಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ. ಏನ ಭವಿಷ್ಯದಲ್ಲಿ ಮುಂದೆ ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದೇವೆ ಅದೇವಿಲ್ಲ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳಗ ಬೆಲೆ ಹೆಚ್ಚಳವಾಗಬಹುದು ಅಂತೇನಾದ್ರೂ ನಾವು ಕಲ್ಪನೆ ಮಾಡ್ಕೊಂಡ್ರ ಸದ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರೊಳಗ ಅದರ ಡಿಮಾಂಡ್ ಏನಾಕತಿ? ಭವಿಷ್ಯದಲ್ಲಿ ಭವಿಷ್ಯದಲ್ಲಿ ಬೆಲೆ ಹೆಚ್ಚಳ ಆಗತ್ತ, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬೆಲೆ ಹೆಚ್ಚಿಗೆ ಆಗತ್ತಂತಂದ್ರ ಎರಡ್ ಸಾವಿರದ ಇಪ್ಪತ್ತೈದು ಒಳಗ ಅದ್ರ ಬೇಡಿಕೆ ಪ್ರಮಾಣ ಏನಾಕತಿ? ಹೆಚ್ಚಳವಾಗ್ತದ. ಯಾಕೆ ಮುಂದಿನ ವರ್ಷ ಜಾಸ್ತಿ ಆಗತ್ತಲ್ಲ, ಈಗ ತಗೊಂಡ್ಬಿಡುದು ಎಲ್ಲ ತಗೊಂಡ್ ಮನೆ ಇಟ್ಕೊಂಡ್ಬಿಡುದು. ಯಾಕ ಮುಂದಿನ ವರ್ಷಕ್ಕ ಮತ್ ಜಾಸ್ತಿ ಆಗತ್ ಬೆಲೆ ಅಂತ ಮುಂದಿನ ವರ್ಷ ಮೈಂಡ್ ಹೋಗಿ ಬಂದ್ಬಿಡ್ತಂತಂದ್ರ ಪ್ರಸ್ತುತವಾಗಿ ಅದ್ರ ಡಿಮಾಂಡ್ ಏನಾಕತಿ? ಹೆಚ್ಚಳ ಆಗ್ತದೆ. ಒಂದು ವೇಳೆ ಏನಾದ್ರು ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಬೆಲೆ ಕಡಿಮೆ ಆಗ್ತದ, ಬೆಲೆ ಕಡಿಮೆ ಆಕತ್ತೆ ಅಂತ ತಲೆಯಾಗ ಬಂತಂದ್ರ ವಾಸ್ತವ ಅಥವಾ ಪ್ರಸ್ತುತ ಅದ್ರ ಬೇಡಿಕೆ ಪ್ರಮಾಣ ಏನಾಗತಿ? ಕಡಿಮೆ ಆಗ್ತದೆ. ಇದಕ್ಕೆ ನಾವೇನ್ ಕರಿತೀವಿ? ನಿರೀಕ್ಷೆಗಳು ಅಂತ ಕರಿತೀವಿ. ಇದ್ರ ಮೂಲಕ ನಾವೇನ್ ಮಾಡ್ಬೋದು? ಬೇಡಿಕೆಯನ್ನ ನಿರ್ಧಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ಬೋದು. ಇದು ಮತ್ತೊಂದು ಅಂಶ. ನೆಕ್ಸ್ಟ್ ಒಂದ್ ನೋಡ್ರಿ, ವೈಜ್ಞಾನಿಕ ಪ್ರಗತಿ. ಏನ ವೈಜ್ಞಾನಿಕ ಪ್ರಗತಿ? ವೈಜ್ಞಾನಿಕ ಪ್ರಗತಿಯಿಂದಾಗಿ ನವೀನ ಮಾದರಿಯ ಸರಕುಗಳು ಮಾರುಕಟ್ಟೆಗೆ ಬಂದಾಗ ಹಳೆಯ ವಸ್ತುಗಳ ಬೇಡಿಕೆ ಏನಾಕತಿ? ಕಡಿಮೆ ಆಗ್ತದೆ. ಈಗಂತ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗೈತಿ. ಈಗ ಮಿನ್ನ ಮಿನ್ನ ವಸ್ತುಗಳು ಬಂದಾವ. ಮಿನ್ನ ಮಿನ್ನ ವಸ್ತುಗಳು ಬಂದಾಗ ಹಿಂದಿನ ಹಳೆ ಹಳೆ ವಸ್ತುಗಳಿಗೆ ಬೇಡಿಕೆ ಏನಾಕತಿ? ಹೆಚ್ಚಳವಾಗ್ತದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವು ಫೋನ್ ತಗೊಂಡ್ಬಿಡ್ಬೋದು. ನಾವು ಮೊದ್ಲೇಕ ಟ್ಯೂ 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 ಅಂತೇಳಿ ನೋಕಿಯಾ ಫೋನ್ ಬರ್ತದೆ, ಬಹಳ ಚಂದ ಮ್ಯೂಸಿಕ್. ಆ ಮ್ಯೂಸಿಕ್ ಇನ್ನೂ ಕೇಳಕ್ ಬಾಳ ಬಹಳ ಅದ್ಭುತವಾಗ್ತದ. ಈಗ ಮ್ಯೂಸಿಕ್ ಮಾಯ ಆಗೈತಿ, ಫೋನು ಮಾಯ ಆಗ್ಯಾವ. ಯಾಕ? ಈಗ ವೈಜ್ಞಾನಿಕ ತಂತ್ರಜ್ಞಾನ ಬಹಳ ಇಂಪ್ರೂವ್ ಆಗೈತಿ. ಹೊಸ ಹೊಸ ವಸ್ತುಗಳು ಬಂದ್ಬಿಟ್ಟಾವ ಮಾರ್ಕೆಟಿಗೆ. ಮಿನ್ನ ಮಿನ್ನ ಫೋನ್ ರೀ, ಆ ಫೋನ್ ಮುಟ್ಟೋದೇ ಬೇಡ, ಹಂಗ ಬಾಯಲ್ಲಿ ಹೇಳಿ ಸಾಕು, ಫೋನ್ ಕಾಲ್ ಆಕತಿ, ಫೋನ್ ಎತ್ತಬಹುದು, ಫೋನ್ ಮಜಾ ಮಾಡ್ಬೋದು, ಬೇಕಾದ್ ಮಾಡ್ಬೋದು. ಹಿಂಗ್ ಟೆಕ್ನಾಲಜಿ ಇಂಪ್ರೂವ್ ಆದ್ಮೇಲೆ ಇವಕ್ ಡಿಮಾಂಡ್ ಜಾಸ್ತಿ ಆಗೈತಿ, ಯಾವ ಡಿಮಾಂಡ್ ಕಡಿಮೆ ಆಗೈತಿ? ಹಳೆ ವಸ್ತು ಯಾವ್ದಾವಲ್ಲ ಅವಕ್ ಡಿಮಾಂಡ್ ಪ್ರಮಾಣ ಕಡಿಮೆ ಆಗ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ಯಾವುದು? ತಂತ್ರಜ್ಞಾನ. ಅತ್ಯುತ್ತಮ ಗುಣಮಟ್ಟ ತಂತ್ರಜ್ಞಾನದಿಂದ ತಯಾರಿಸಲ್ಪಟ್ಟ ಸರಕುಗಳು ಮಾರುಕಟ್ಟೆಯನ್ನ ಪ್ರವೇಶಿಸಿದರೆ ಅವುಗಳಿಗೆ ಬೇಡಿಕೆ ಪ್ರಮಾಣ ಏನಾಕತ್ರಿ? ಹೆಚ್ಚಳವಾಗ್ತದ. ಅವುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳ. ಹೆಂಗ್ ಹೊಸ ಹೊಸ ಟೆಕ್ನಾಲಜಿಯಿಂದ ಹೆಂಗ್ ಹೊಸ ವಸ್ತುಗಳು ಬರ್ತಾವಲ್ಲ, ಅವು ಬೇಡಿಕೆ ಪ್ರಮಾಣ ಏನಾಕತಿ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಓಕೆನಾ? ನೆಕ್ಸ್ಟ್ ಒನ್, ಬದಲಿ ವಸ್ತುಗಳ ಪೂರೈಕೆ. ಇದು ಕೂಡ ಈಜಿ ಇದೆ, ತಿಳ್ಕೊಂಬಿಡ್ರಿ. ಬದಲಿ ವಸ್ತುಗಳ ಪೂರೈಕೆ. ಚಹಾದ ಬೆಲೆ ಸ್ಥಿರವಾಗಿದ್ದು ಕಾಫಿಯ ಬೆಲೆ ಏನಾದರೂ ಇಳಿದರೆ ಗ್ರಾಹಕರು ಚಹಾದ ಬದಲಿಗೆ ಕಾಫಿಯನ್ನು ಏನ್ ಮಾಡ್ತಾರೆ? ಹೆಚ್ಚಾಗಿ ಬೇಡ್ತಾರೆ ಅಥವಾ ಹೆಚ್ಚಾಗಿ ಬೇಡಿಕೆ ಉದ್ಭವಿಸುತ್ತದೆ. ಇದಕ್ಕೆ ಬದಲಿ ವಸ್ತು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕಾಫಿ ಮತ್ತು ನಾವು ಚಹಾ ಅಂತ ತಗೊಂಡ್ರ ಕಾಫಿ ಬೆಲೆ ಜಾಸ್ತಿ ಆತಂತಂದ್ರ ಚಹಾ ಡಿಮಾಂಡ್ ಜಾಸ್ತಿ ಆಕತಿ. ಚಹಾ ಬೆಲೆ ಕಡಿಮೆ ಆತಂತಂದ್ರ, ಸಾರಿ, ಚಹಾ ಬೆಲೆ ಹೆಚ್ಚಿಗೆ ಆತಂದ್ರ ಕಾಫಿ ಏನಾಕತಿ? ಡಿಮಾಂಡ್ ಪ್ರಮಾಣ ಹೆಚ್ಚಳವಾಗ್ತದೆ. ಇದಕ್ಕೆ ನಾವು ಬದಲಿ ವಸ್ತುಗಳು ಅಂತ ಕರಿತೀವಿ. ಓಕೆನಾ? ಒಂದು ವಸ್ತುವಿನ ಇನ್ನೊಂದು ವಸ್ತುವಿನ ಬೆಲೆಯ ಮೂಲಕ ಮತ್ತೊಂದು ಬೇಡಿಕೆ ಮಾಡ್ಬೋದು, ನಾವು ನಿರ್ಧಾರವನ್ನ ಮಾಡ್ಬೋದು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಜಾಹೀರಾತು ಅಂತೇಳಿ. ವಸ್ತುಗಳ ಮೇಲೆ ಹೆಚ್ಚಿನ ಜಾಹೀರಾತುಗಳನ್ನ ಮಾಡಿದಾಗ ಅವುಗಳ ಬೇಡಿಕೆ ಪ್ರಮಾಣ ಏನಾಕತಿ? ಹೆಚ್ಚಳ ಆಗ್ತದೆ. ಈಗಂತೂ ಪಬ್ಲಿಸಿಟಿ ಹಿಂಗ ಆಗ್ಯಾವಲ್ಲ, ಒಂದು ಬೆಸ್ಟ್ ಎಕ್ಸಾಂಪಲ್ ಗುಟ್ಕಾಗಿ ವಿಮಲ್ ತಿಂತೇವಲ್ಲ, ಕಣ ಕಣದಲ್ಲೂ ಕೇಸರಿ, ಅದನ್ನ ತಿಂದ್ರ ಸಾಹಿತ್ಯ ಅಂತ ಗೊತ್ತೈತಿ ನಮಗ. ಆದ್ರ ಅದ್ರ ಪಬ್ಲಿಸಿಟಿ ಹೆಂಗೈತೆ ಅಂತಂದ್ರ, ಆ ಹಿಂದಿ ಹೋದಾಗ ನಮ್ಗ ಅವು ಹೆಸರು ಗೊತ್ತಿಲ್ಲ. ಈ I P L match ಅಂತ ಇಂತ ಮ್ಯಾಚ್ ನೋಡುವಾಗ ಆ ಒಬ್ಬ ಕಾಗಡಿಯಾಗ ಏನೋ, ಒಬ್ಬ ಮ್ಯಾಗಿ ಮೇಲೆ ಏನೋ ಒಬ್ಬ ಹಾಕೊಂಡು ಕಣ ಕಣದಲ್ಲೂ ಕೇಸರಿ ಐತಿ, ಹೂವು ಏನೋ ಚ ಬಾ ಚಂದ ಬೀಳ್ತಾವ. ಹಿಂಗಾಗಿ ಅದ್ ಪಬ್ಲಿಸಿಟಿಯಿಂದಾಗಿ ಪ್ರೆಸೆಂಟ್ ಆಗಿ ಅತಿ ಹೆಚ್ಚು ಅದ್ ಜೀವಕ್ಕೆ ತ್ರಾಸ ಐತೆ. ವಿಮಲ್ ತಿಂದ್ರ ಸಾಹಿತ್ಯ ಅಂತ ಗೊತ್ತೂ ಐತೆ. ಆದ್ರ ಪಬ್ಲಿಸಿಟಿಯಿಂದಾಗಿ ವಿಮಲ್ ಬೇಡಿಕೆ ಎಷ್ಟೈತೆ ಅಂತಂದ್ರ ಸಿಕ್ಕಾಪಡಿ ಬೇಡಿಕೆ ಐತಿ. ಹಿಂಗಾಗಿ ಹೆಂಗ್ ಹೆಂಗ್ ಜಾಹೀರಾತು ಪ್ರಮಾಣ ಹೆಚ್ಚಿಗೆ ಆಗ್ತಲ್ಲ, ಹಂಗ ವಸ್ತು ಬೇಡಿಕೆ ಪ್ರಮಾಣ ಆಕತಿ ಹೆಚ್ಚಳ ಆಗ್ತದೆ. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ಕ್ಲಿಯರ್ ಆತ ಅಂತ ತಿಳ್ಕೊತೇನೆ. ನೆಕ್ಸ್ಟ್ ಒನ್ ಹದಿನೈದು, ಸರ್ಕಾರದ ನೀತಿ ಅಂತೇಳಿ. ಸರ್ಕಾರವು ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿದಾಗ, ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿದಾಗ ಬೇಡಿಕೆ ಪ್ರಮಾಣ ಏನಾಕತಿ? ಕಡಿಮೆ ಆಗ್ತದೆ. ಈಗ ಹತ್ತು ರೂಪಾಯಿ ಬೆಲೆ ಐತ, ಈಗ ಹತ್ತು ಮೇಲೆ ಐದು ಟ್ಯಾಕ್ಸ್ ಹಾಕ್ಯಾನ, ಬೆಲೆ ಎಷ್ಟು? ಹತ್ತು. ಅದ್ರ ಮೇಲೆ ಟ್ಯಾಕ್ಸ್ ಎಷ್ಟು? ಐದು. ಎಷ್ಟಾತ ಅಮೌಂಟ್ ಅದ? ಹದಿನೈದು ರೂಪಾಯಿ ಎಂ ಆರ್ ಪಿ ಆತು. ಅದ್ರ ಬದ್ಲಿ ಹತ್ತು ರೂಪಾಯಿ ಮೇಲೆ ಎರಡು ರೂಪಾಯಿ ಟ್ಯಾಕ್ಸ್ ಐತಿ, ಟ್ಯಾಕ್ಸ್ ಎಷ್ಟು? ಎರಡು ಐತಿ. ಅದ್ರ ಬೆಲೆ ಎಷ್ಟಾತು? ಹನ್ನೆರಡು ರೂಪಾಯಿ ಆತು. ಯಾವ ಚಲೋ ಯಾವ ಕೆಟ್ಟ? ಇದು ಕೆಟ್ಟ, ಇದು ಚಲೋ. ಯಾಕಂದ್ರೆ ಎರಡು ಪರ್ಸೆಂಟ್ ಟ್ಯಾಕ್ಸ್ ಐತಿ, ಅದ್ರ ಡಿಮಾಂಡ್ ಜಾಸ್ತಿ ಆಗ್ತದೆ. ಇಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಐತಿ, ಇಲ್ಲಿ ಬೆಲೆ ಜಾಸ್ತಿ ಆಗಿದ್ರೆ ಬೇಡಿಕೆ ಏನಾಗ್ತದ? ಕಡಿಮೆ ಆಗ್ತದ ಎಂಬುದನ್ನ ಇಲ್ಲಿ ನಾವೇನ್ ಮಾಡ್ಕೋಬಹುದು? ಸುಲಭವಾಗಿ ತಿಳ್ಕೊಬಹುದು. ಈಜಿ ಐತಿ, ಕ್ಲಿಯರ್ ಮಾಡ್ಕೋದು. ಅದೊಂದೇ ಅಲ್ಲ, ಸರ್ಕಾರವು ನೀಡುವ ಸರ್ಕಾರವು ನೀಡುವ ಕೆಲವೊಂದು ಸಹಾಯಧನಗಳು ದಿಂದಾಗಿ ಬೇಡಿಕೆಯಾಗಿ ಬೇಡಿಕೆ ಪ್ರಮಾಣ ಆಗ್ಬೋದು, ಹೆಚ್ಚಳ ಆಗ್ಬೋದು. ಸಹಾಯಧನದಿಂದಾಗಿ ಆ ಬೇಡಿಕೆ ಪ್ರಮಾಣ ಆ, ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದೆ. ಓಕೆನಾ? ಇದನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ನೆಕ್ಸ್ಟ್ ಒನ್, ವಯೋಮಾನ ಅಥವಾ ಲೈಂಗಿಕ ಅನುಪಾತ. ವಯೋಮಾನ ಮತ್ತು ಲೈಂಗಿಕ ಅನುಪಾತ. ದೇಶದಲ್ಲಿ ಚಿಕ್ಕ ಮಕ್ಕಳ ಪ್ರಮಾಣ ಹೆಚ್ಚಳವಾಗಿದ್ದರೆ ಅವರಿಗೆ ಸಂಬಂಧಿಸಿದ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಏನಾಗುತ್ತೆ? ಹೆಚ್ಚಳವಾಗಿದೆ. ಫಾರ್ ಎಕ್ಸಾಂಪಲ್, ಈಗ ಇಂಡಿಯಾದೊಳಗ ಮಕ್ಕಳ ಪ್ರಮಾಣ ಜಾಸ್ತಿ ಐತಿ ತಿಳ್ಕೊಂಡ್ ನಾವೀಗ. ಮಕ್ಕಳ ಪ್ರಮಾಣ ಜಾಸ್ತಿ ಇತ್ತಂತಂದ್ರ ಆ ಮಕ್ಕಳು ಉಪಯೋಗ ಮಾಡುವಂತ ವಸ್ತುವಿಗೆ ಬೇಡಿಕೆ ಪ್ರಮಾಣ ಏನಾಗುತ್ತೆ? ಹೆಚ್ಚಳವಾಗಿರುತ್ತೆ. ಒಂದು ವೇಳೆ ಏನಾದ್ರು ಆ ಮಕ್ಕಳ ಬದಲಿಗೆ ವಯಸ್ಕರ ಪ್ರಮಾಣ ಜಾಸ್ತಿ ಇತ್ತಂತಂದ್ರ ಆ ವಯಸ್ಕರು ಯೂಸ್ ಮಾಡುವಂತ ವಸ್ತುವಿಗೆ ಡಿಮ್ಮ ಬೇಡಿಕೆ ಪ್ರಮಾಣ ಏನಾಗುತ್ತೆ? ಹೆಚ್ಚಳವಾಗಿರುತ್ತೆ. ಓಕೆನಾ? ಇಲ್ಲಿ ನೋಡಿ, ವಯಸ್ಕರು ಸಂಬಂಧಿಸಿದೆ. ಇಲ್ಲಿ ನೋಡಿದ್ರೆ ಸ್ವಲ್ಪ ಮಿಸ್ಟೇಕ್ ಆಗೈತಿ ಇಲ್ಲಿ. ವಯ ವಯಸ್ಕರು ಹೆಚ್ಚಾಗಿದ್ದಾರೆ, ವಯಸ್ಕರು ಹೆಚ್ಚಾಗಿದ್ದರೆ ಅವರಿಗೆ ಸಂಬಂಧಿಸಿದ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಇದು ಕಡಿಮೆ ಅಂತ ಆಗೈತಿ, ಇದು ಕಾರ್ಡ್ ಹಾಕೋರಿ. ಇಲ್ಲಿ ಮಕ್ಕಳು ಜಾಸ್ತಿ ಇತ್ತಂತಂದ್ರ ಮಕ್ಕಳು ಯೂಸ್ ಮಾಡುವಂತ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರ್ತದೆ. ಒಂದು ವೇಳೆ ಏನಾದ್ರೂ ವಯಸ್ಕರು ಜಾಸ್ತಿ ಇದ್ರ ಅಂತಂದ್ರ ವಯಸ್ಕರು ಯೂಸ್ ಮಾಡುವಂತ ಬೇಡಿಕೆ ಪ್ರಮಾಣ, ಅವಾಗ ಯೂಸ್ ಮಾಡುವಂತ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುತ್ತದೆ. ಇದು ಕಡಿಮೆ ಅಂತ ಆಗೈತಿ, ಹೆಚ್ಚಳವಾಗಿರುತ್ತದೆ. ಇನ್ನು ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಇದು ನಿರ್ಧರಿಸುವಂತ ಮತ್ತೊಂದು ಅಂಶ. ನೆಕ್ಸ್ಟ್ ಒನ್, ಇಷ್ಟು ಹದಿನಾರು ಬೇಡಿಕೆಯನ್ನ ನಿರ್ಧರಿಸುವಂತ ಅಂಶಗಳಾಗಿವೆ. ವಿದ್ಯಾರ್ಥಿಗಳೇ, ಬೇಡಿಕೆ ನಿಯಮವನ್ನ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಾವೇನ್ ಮಾಡ್ಕೋಬೇಕು? ಬೇಡಿಕೆ ಅಂದ್ರೇನು, ಬೇಡಿಕೆಯನ್ನ ಯಾವ ಯಾವ ಅಂಶಗಳಿಂದ ನಿರ್ಧಾರವನ್ನ ಮಾಡಬಹುದು ಎಂಬುದನ್ನ ತಿಳ್ಕೊಂಡ್ರೆ ನೀವು ಮುಂದೆ ಏನಾಗ್ತದ, ಬೇಡಿಕೆ ನಿಯಮವನ್ನು ತಿಳಿದುಕೊಳ್ಳಲು ಆ ಸುಲಭವಾಗಿ ಈಜಿ ಆಗ್ತದ ಎಂಬುದನ್ನ ಹೇಳ್ತಾ ಇಲ್ಲಿಗೆ ಈ ಅವಧಿಯನ್ನ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಪಕ್ಕದಲ್ಲಿರುವಂತ ಆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಆದಷ್ಟು ಜನರು ಏನ್ ಮಾಡ್ರಿ, ಲೈಕ್ ಕೊಡ್ರಿ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತೇನೆ. Thank you, ನಮಸ್ಕಾರ.